ಬೆಂಗಳೂರಿನಲ್ಲಿ ಮನೆ ಲೀಸ್ಗೆ ಪಡೆಯೋರೇ ಎಚ್ಚರ ಎಚ್ಚರ. ಎಸ್, ಲಕ್ಷ ಲಕ್ಷ ಹಣ ಪಡೆದು ಮಕ್ಮಲ್ ಟೋಪಿ ಹಾಕ್ತಾರೆ, ಹುಷಾರಾಗಿರಿ. ಖಾಸಗಿ ಕಂಪನಿಯಿಂದ ನೂರಾರು ಜನರಿಗೆ ಮಹಾ ದೋಖವಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. 60 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬರ್ತದೆ. ನೀವೇನಾದ್ರೂ ಬೆಂಗಳೂರಿನಲ್ಲಿ ಮನೆ ಲೀಸ್ ಹಾಕ್ತೀರಾ ಅಂತ ಹೇಳಿದ್ರೆ ಎಚ್ಚರ ವಹಿಸಿ. ಯಾಕಂತ ಹೇಳಿದ್ರೆ ಲಕ್ಷ ಲಕ್ಷ ಹಣ ಪಡೆದು ಮಕ್ಮಲ್ ಟೋಪಿ ಹಾಕ್ತಾರೆ, ಹುಷಾರಾಗಿರಿ. ಖಾಸಗಿ ಕಂಪನಿಯಿಂದ ನೂರಾರು ಜನರಿಗೆ ಮಹಾ ದೋಖ ನಡೆದಿದೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. 60 ಕೋಟಿಗೂ ಅಧಿಕ ವಂಚನೆ ಮಾಡಿರುವ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾನೆ ಯುವಕ. ನೀವು ಕೂಡ ಅದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸುಮಾರು 60 ಕೋಟಿಗೂ ಅಧಿಕ ವಂಚನೆ ಮಾಡಿರುವಂತಹ ಆರೋಪ ಈತನ ವಿರುದ್ಧ ಕೇಳಿ ಬರ್ತಾ ಇದೆ. ಕಷ್ಟಪಟ್ಟು ಮನೆಗೆ ಹಣ ಕೊಟ್ಟವರು ಈಗ ಬೀದಿ ಪಾಲಾಗಿದ್ದಾರೆ. ಕೆಟಿನಾ ಹೋಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಿಂದ ಆಗಿರುವಂತಹ ವಂಚನೆ ಇದು. ಕೆಟಿನಾ ಹೋಮ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಿಂದ ಆಗಿರುವಂತಹ ವಂಚನೆ. ವಿವೇಕ್ ಕೇಶವನ್ ಎಂಬಾತನಿಗೆ ಸೇರಿದಂತಹ ಕಂಪನಿ ಇದು. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿದ್ದಂತಹ ಕೆಟಿನಾ ಹೋಮ್ಸ್ ಕಂಪನಿ ಮಾರತ್ಹಳ್ಳಿ, ಬಾಣಸವಾಡಿ ಹಾಗೆ ಅಮೃತಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ ಸೇರಿದಂತೆ ಹಲವೆಡೆ ವಂಚನೆಯಾಗಿದೆ. ವೆಬ್ಸೈಟ್ ಮುಖಾಂತರ ಕೆಟಿನಾ ಎಂಬ ಬ್ರೋಕರ್ ಕಂಪನಿ ಮಾಡಿಕೊಂಡಿದ್ದ ಮಾಲೀಕರಿಂದ ಮನೆ ಬಾಡಿಗೆ ಪಡೆದಿದ್ದಂತಹ ವಿವೇಕ್ ಕೇಶವನ್ ಅಂಡ್ ಗ್ಯಾಂಗ್ ಬಳಿಕ ವೆಬ್ಸೈಟ್ ಮೂಲಕ ಲೀಸ್ಗೆ ಮನೆ ಹುಡುಕ್ತವರಿಗೆ ಗಾಳವನ್ನು ಹಾಕಿದ್ದಾರೆ. ತದನಂತರ ಲಕ್ಷ ಲಕ್ಷ ಹಣ ಪಡೆದು ಮಖಮಲ್ ಟೋಪಿಯನ್ನ ಹಾಕಿದ್ದಾರೆ. 60 ಕೋಟಿಗೂ ಅಧಿಕ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸುಮಾರು 60 ಕೋಟಿಗೂ ಅಧಿಕ ವಂಚನೆ ಮಾಡಿರುವಂತಹ ಆರೋಪ. ಇದೀಗ ಕಷ್ಟಪಟ್ಟು ಮನೆಗೆ ಹಣ ಕೊಟ್ಟವರು ಬೀದಿ ಪಾಲಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್ಚ್ ಮಾಡ್ತಾ ಇದ್ದಿದ್ದು. ಓಕೆ, ಅವರು OLX, FB, Facebook ಇಲ್ಲೆಲ್ಲ ಆ್ಯಡ್ಸ್ ಬಿಟ್ಟಿದ್ರು. ಓಕೆ, ನೋ ಬ್ರೋಕರ್ ಎಲ್ಲ ಕಡೆ ಆ್ಯಡ್ಸ್ ಬಿಟ್ಟಿದ್ರು. That under lease, ನಾವೆಲ್ಲ ಲೀಸ್ಗೆ ಹುಡುಕ್ತಾ ಇದ್ದಿದ್ದು. Okay, 3 years contract, 2 years contract ಆ ಥರ. So then we got to know that there's a company called Katina Homes. ಹಾಂ ಸರಿ, ಒಂದು ಕಂಪ್ನಿ ಕಟಿನಾ ಹೋಮ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪ್ನಿ ಇದೆ. ಅಂಡರಲ್ಲಿ ಇಷ್ಟು ಏನೋ ಇಷ್ಟು ಮನೆಗಳು ಲೀಸ್ಗಿದೆ ಅಂತ. ಸೊ ಅವ್ರದ್ದು ಏನು ಕಾನ್ಸೆಪ್ಟು ಅಂದರೆ, ಬೇರೆ ಓನರ್ಸಿಂದ ಡೈರೆಕ್ಟಾಗಿ ಅವ್ರು ರೆಂಟಿಗೆ ಮನೇನ ತೊಗೊಂಡು ನಮಗೆ ಸಬ್ಲೀಸ್ ಮಾಡ್ತಾರೆ. ಓಕೆ, ಅವ್ರಿಗೆ ರೆಂಟ್ ಪೇ ಮಾಡೋ ಥರ ಓನರ್ಸ್ಗಳಿಗೆ ನಮಗೆ ಲೀಸ್ ಅಮೌಂಟ್ ತೊಗೊಂಡು ನಮಗೆ 3 ವರ್ಷ ಕಾಂಟ್ರಾಕ್ಟ್, 2 ಇಯರ್ಸ್ ಕಾಂಟ್ರಾಕ್ಟ್ ಅಂತ ಕೊಡೋ ಥರ. ಸೊ ಇವಾಗ ಏನಾಗಿದೆ, 2 ಇಯರ್ಸಿಂದ ಸ್ವಲ್ಪ ಜನ ಎಲ್ಲ ಕರೆಕ್ಟಾಗಿ ಕೊಟ್ಕೊಂಡು ಮಾಡ್ಕೊ ಬಂದಿದ್ದಾರೆ. ಇವಾಗ ಸಡನ್ನಾಗಿ ಓನರ್ಸ್ಗೆ ಲಾಸ್ಟ್ 6 ಮಂತ್ಸಿಂದ ರೆಂಟ್ ಹೋಗಿಲ್ಲ. ಓಕೆ, ಬಟ್ ಓನರ್ಸ್ ಅಗ್ರಿಮೆಂಟಲ್ಲೂ ಇದೆ ದಟ್ ಈ ಥರ ಹಿಂಗೆ ರೆಂಟ್ ತೊಗೊಂಡಿದ್ವಿ, ಮತ್ತೆ ಸಬ್ಲೀಸ್ ಕೊಡ್ತಾ ಇದ್ದೀವಿ ನಾವು ಬೇರೆಯವ್ರಿಗೆ ಅಂತ. ಸೊ ನಮ್ಮ ಇದರಲ್ಲೂ ಇದೆ that, but ನಮಗೂ ಓನರ್ಗೂ ಕಮ್ಯುನಿಕೇಷನ್ ಇಟ್ಟಿಲ್ಲ ಅವರು, ಮತ್ತು ನಾವು ಓನರ್ ಕಮ್ಯುನಿಕೇಟ್ ಮಾಡೋಂಗಿಲ್ಲ. ಇವ್ರದ್ದು ಎಲ್ಲ ಕಂಪ್ನಿ ಜೊತೆಗೆ, ನಾವು ಲೀಸ್ ಟೆನೆನ್ಸ್ ಕಂಪ್ನಿ ಜೊತೆ ಡೈರೆಕ್ಟಾಗಿ, ಓನರ್ಸು ಕಂಪ್ನಿ ಜೊತೆಗೆ ಡೈರೆಕ್ಟಾಗಿ. ಸೊ ಅದು ಅಗ್ರಿಮೆಂಟಲ್ಲಿ ಪ್ರಕಾರ ನಾವು ಕಾಂಟ್ಯಾಕ್ಟ್ ಮಾಡೋಂಗಿಲ್ಲ ರೆಂಟ್ ಏನೋ ಓನರ್, ಆ್ಯಕ್ಚುಯಲ್ ಓನರ್ಸ್ ಜೊತೆಗೆ. ಸೊ ಇಷ್ಟೆಲ್ಲ ಆಯಿತು. ಇವಾಗ ಲಾಸ್ಟ್ 6 ಮಂತ್ಸಿಂದ ಅವ್ನು ರೆಂಟ್ ಕೊಟ್ಟಿಲ್ಲ ಓನರ್ಗೆ ಅವರು.
ಏನು ಓನರ್ ಹೆಸರು?
ಅವರು ನಿಮ್ಮ ಕಂಪ್ನಿ
ವಿವೇಕ್ ಕೇಶವನ್ ಅಂತ ಓನರ್ ಹೆಸರು. Is currently Dubai ಇದ್ದಿದ್ದು, ಇವಾಗ ಬ್ಯಾಂಗ್ಳೂರ್ಗೆ ಬಂದಿದ್ದಾರಂತೆ ಯಾವುದೋ FIR ಮೇಲೆ. ಬಟ್ ಅದ್ರ ಡೀಟೇಲ್ಸ್ ಗೊತ್ತಿಲ್ಲ, ಎಲ್ಲಿದ್ದಾರೆ ಏನು ಅಂತ ಪೊಲೀಸ್.
ಲೋನ್ ತೊಗೊಂಡು ಹೇಳಿ ಸರ್, ನಾವು ಲೋನ್ ತೊಗೊಂಡು ಇವರಿಗೆಲ್ಲ ಅಮೌಂಟ್ ಕೊಟ್ಟಿದ್ದೀವಿ. ನಾವು ತಿಂಗಳ ತಿಂಗಳ ಅಲ್ಲಿ EMIನೂ ಕಟ್ತಾಯಿದ್ದೀವಿ. ನಮಗೂ ಫ್ಯಾಮಿಲಿ ಇದೆ, ಮಕ್ಕಳಿದೆ, ಸ್ಕೂಲ್ ಫೀಸಸ್ಗಳಿದ್ದಾವೆ, ನಮಗೂ ತುಂಬ ಪ್ರೆಷರಸ್ ಇದೆ. ನಾವು ಇದರಲ್ಲಿ ಒಂದು ಸಿಗಾಕೊಂಡು ನಾವು ಇದರಲ್ಲಿ 3 ತಿಂಗಳಿಂದ ನಾವು ಊಟ, ನಿದ್ದೆ, ನೆಮ್ಮದಿ ಏನೂ ಇಲ್ದಲೆ, ನಮಗೂ ಸುಖ ಇಲ್ದಲೆ, ನಾವು ನೋಡಿ ಕೆಲ್ಸಕ್ಕೆ ಹೋಗ್ದಲೆ ಈ 3 ತಿಂಗಳಿಂದ ಇವರಿಂದನೇ ಇದರಿಂದನೇ ಓಡಾಡ್ತಾ ಇದ್ದೀವಿ. ನಾವು ಎಲ್ಲ ಕಡೆಯಿಂದ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ನಮ್ಮ ಝೋನಲ್ ಪೊಲೀಸ್ ಸ್ಟೇಷನಿಗೆ ಹೋಗಿದ್ದೀವಿ, ಅಲ್ಲೂ ಅವ್ರು ನಮಗೆ ಸಹಕರಿಸ್ತಾ ಇಲ್ಲ. ಇಲ್ಲಿ ಬಂದರೂ ಇಲ್ಲೂ ಸಹಕರಿಸ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮಾಧ್ಯಮದಿಂದ ನಾವು ಹೇಳ್ತಿದ್ದೀವಿ, ನಮಗೆ ಸ್ವಲ್ಪ ಸಹಾಯ ಮಾಡಿ.
ಈ ಕಂಪ್ನಿ ಇರೋದು ಎಲ್ಲಿ? ಎಷ್ಟು ಫ್ರಾಡ್ ಮಾಡಿದೆ?
ಈ ಕಂಪ್ನಿ ಇರೋದು ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 2 ಅಲ್ಲಿ. ಇದು ಒಂದು 300-350 ಜನ ಇದ್ದಾರೆ. ಅಮೌಂಟ್ ಬಂದು 60 ಕ್ರೋರ್ಸ್ವರೆಗೂ ಬರುತ್ತೆ ಸರ್.
ಯಾವ್ಯಾವ ಭಾಗದಲ್ಲಿ ಈ ಥರ ಮೋಸ ಮಾಡಿದ್ರು?
ಇದು ಟೋಟಲಿ ಬೆಂಗಳೂರಲ್ಲೇ. ಈಗ ನಾನು ಹೊಸದಾಗಿ ಕೇಳ್ತೀನಿ, ಡೆಲ್ಲಿಯಲ್ಲೂ ಇದು ಸ್ಟಾರ್ಟ್ ಆಗಿದೆ.
ಈ ಕಂಪ್ನಿ ಹೆಸರೇನು ಸರ್ ಮತ್ತೆ ಅವ್ರ ಬ್ಯಾಕ್ಗ್ರೌಂಡ್ ಏನು ಸರ್?
ಅವ್ರ ಬ್ಯಾಕ್ಗ್ರೌಂಡು ಬಂದು ಅವರು ಏನು ಮಾಡ್ತಾರೆ, ಇವರು ಕಮೋಡಿಟಿ ಬಿಸ್ನೆಸ್ ಮಾಡ್ತಾರಂತೆ. ನಮ್ಮ ಹತ್ರ ದುಡ್ಡು ತೊಗೊಂಡು ಅವರು ಅಲ್ಲಿ ಟ್ರಾನ್ಸಾಕ್ಷನ್ ಮಾಡಿ ಅವರು ಆ ಪ್ರಾಫಿಟಲ್ಲಿ ಆ ಓನರ್ಗಳಿಗೆ ಅವರು ರೆಂಟ್ ಪೇ ಮಾಡೋ ಥರ ಅವರು ಬಿಸ್ನೆಸ್ ಮಾಡ್ತಿರೋದು. ಇವರು ಬಂದು ಸ್ಟೇ ಆಗಿರೋದು, ಇವರು ಪ್ರಾಪರ್ಲಿ ಬಂದು ಬೆಂಗಳೂರವರೇ, ಆದರೆ ಇವರು.
ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಖಾಸಗಿ ಕಂಪನಿಯಿಂದ ನೂರಾರು ಜನರಿಗೆ 60 ಕೋಟಿಗೂ ಅಧಿಕ ವಂಚನೆಯಾಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ದೀಪ್ತಿ, ಎಲೆಕ್ಟ್ರಾನಿಕ್ ಸಿಟಿ ಒಂದು ಭಾಗದಲ್ಲಿ ಒಂದು ಕೆಟಿನಾ ಹೋಮ್ಸ್ ಅಂತ ಏನಿದೆ, ಆ ಒಂದು ಕೆಟಿನಾ ಹೋಮ್ಸ್ ಏಜೆನ್ಸಿಯ ಮುಖಾಂತರ ನೂರಾರು ಜನರಿಗೆ ಪಂಗನಾಮ ಹಾಕಿರ್ತಕ್ಕಂಥದ್ದು. ಯಾವ ರೀತಿ ಅಂತಂದ್ರೆ, ಈ ಒಂದು ಕೆಟಿನಾ ಹೋಮ್ಸ್ ಒಂದು ಆನ್ಲೈನ್ ಬ್ರೋಕರೇಜ್ ಕಂಪನಿ ಆಗಿರ್ತದೆ. ಯಾರೆಲ್ಲ ಬಾಡಿಗೆ ಮನೆಗಳಿಗೆ ಅಥವಾ PGಗಳಿಗೆ ಹುಡುಕ್ತಾ ಇರ್ತಾರೋ ಅಂತವ್ರನ್ನ ಒಂದು ಮಕ್ಮಲ್ ಟೋಪಿ ಹಾಕುವಂತ ಕೆಲಸ ನಡೆದಿರ್ತಕ್ಕಂಥದ್ದು. ಅಂದ್ರೆ ಒಂದು ಕೆಟಿನಾ ಹೋಮ್ಸ್ ನ ಉದ್ದೇಶವೇನಂತಂದ್ರೆ, ಯಾರಿಗೆ ಬಾಡಿಗೆ ಮನೆ ಬೇಕು, ಲೀಸ್ಗೆ ಯಾರಿಗೆ ಬೇಕು, PGಗಳು ಯಾರಿಗೆ ಬೇಕು ಅಂತ ಹೇಳಿ ಅವ್ರು ಆನ್ಲೈನ್ ಮುಖಾಂತರ ತಮ್ಮ ಆಡ್ಗಳನ್ನ ಹಾಕಿ ಒಂದು ಕಸ್ಟಮರ್ಗಳನ್ನ ಅಟ್ರಾಕ್ಟ್ ಮಾಡತಕ್ಕಂಥದ್ದು. ಸಾರ್ವಜನಿಕರು ಕೂಡ ಒಂದು ಆನ್ಲೈನ್ ನಲ್ಲಿ ನೋಡಿ ಕಡಿಮೆ ಸಿಗ್ತದೆ, ಹತ್ರ ಸಿಗ್ತದೆ, ತಮಗ್ ಬೇಕಾದ ಸ್ಥಳಗಳಲ್ಲಿ ಬಾಡಿಗೆ ಮನೆಗಳು ಸಿಗ್ತವೆ, ಲೀಸ್ ಸಿಗ್ತವೆ ಅಂತ ಹೇಳಿ ಕೂಡ ಆ ಒಂದು ಬಾಡಿಗೆ ಪಡ್ಕೊಂಡಿರ್ತಕ್ಕಂಥದ್ದು. ಯಾವ ರೀತಿ ಅಂತಂದ್ರೆ, ಲೋನ್ಗಳನ್ನ ಮಾಡಿಸಿ, ಒಡವೆಗಳನ್ನ ಮಾಡಿಸಿ, ಆ ಒಂದು ಸಾಲಗಳನ್ನ ಮಾಡಿಸಿ, ಸಾಲಗಳನ್ನ ಮಾಡಿ ಒಂದು ಮನೆಗಳನ್ನ ಬಾಡಿಗೆಗೆ ಪಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಈ ಒಂದು ವಿವೇಕ್ ಅಂತ ಕೇಶವನ್ ಅಂತ ಯಾರಿದ್ದಾನೆ, ಈ ಕೆಟಿನಾ ಹೋಮ್ಸ್ ನ ಮಾಲೀಕ, ಇವರುಗಳ ಬಳಿ ಎಲ್ಲ ಒಂದು ಸಾವಿರಾರು ಕೋಟಿ ರೂಪಾಯಿ, ನೂರಾರು ಕೋಟಿ ರೂಪಾಯಿ ಒಂದು ದುಡ್ಡನ್ನ ಪಡ್ಕೊಂಡಿದ್ದು. ಈತ ಬಿಲ್ಡಿಂಗ್ ನ ಓನರ್ಗೆ ಬಾಡಿಗೆ ಕೊಡ್ತಾ ಇದ್ದ. ಆದ್ರೆ ಬಾಡಿಗೆದಾರರು ಈತನಿಗೆ ಬಾಡಿಗೆಯನ್ನ ಪೇ ಮಾಡ್ತಿದ್ರು. ಆತ ಒಂದು ಬಿಲ್ಡಿಂಗ್ ನ ಓನರ್ಗೆ ಪೇ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಕಳೆದ 6-8 ತಿಂಗಳುಗಳಿಂದ ಈತ ಯಾವುದೇ ರೀತಿಯ ಬಿಲ್ಡಿಂಗ್ ನ ಓನರ್ಗೆ ವಿವೇಕ್ ಕೇಶವನ್ನ ದುಡ್ಡನ್ನು ಕೊಡದಿರೋ ಹಿನ್ನೆಲೆಯಲ್ಲಿ ಆ ಮನೆ ಓನರ್ಗಳು ಆ ಬಾಡಿಗೆದಾರರ ಬಳಿ ಹೋಗಿ ಪೀಡಿಸ್ತಾ ಇರ್ತಕ್ಕಂಥದ್ದು. ಅವರು ಬಾಡಿಗೆಯನ್ನು ಕೊಟ್ಟಿಲ್ಲ, ನೀವು ಮನೆ ಖಾಲಿ ಮಾಡಿ, ಮನೆ ಖಾಲಿ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಕರೆಂಟ್ ಬಿಲ್ ಕಟ್ ಮಾಡ್ಲಾಗುತ್ತೆ, ನೀರನ್ನ ಕಟ್ ಮಾಡ್ತೀವಿ ಅಂತ ಹೇಳಿ ಕೂಡ ಪೀಡಿಸ್ತಾ ಇರ್ತಕ್ಕಂಥದ್ದು. ಆದ್ರೆ ಇದರಿಂದ ಬೇಸತ್ತಂತಹ ಗ್ರಾಹಕರು ಯಾರಿದ್ದಾರೆ, ಬಾಡಿಗೆದಾರರು ಯಾರಿದ್ದಾರೆ, ಈಗಾಗಲೇ ಅವರು ಪೊಲೀಸ್ ಠಾಣೆ ಮೆಟ್ಟಿಲಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಕೆಟ್ಟಿನ ಹೋಮ್ಸ್ ನ ಮಾಲೀಕ ವಿವೇಕ್ ಕೇಶವನ್ ಯಾರಿದ್ದಾರೆ, ಈತ ಈ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಒಂದೇ ಅಲ್ಲ, ಸುಮಾರು ಮಾರತ್ತಹಳ್ಳಿ, ಒಂದು ಅಮೃತಹಳ್ಳಿ ಮತ್ತೆ ಯಲಹಂಕ ಈ ಸೇರಿದಂತೆ ಸುಮಾರು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಬೆಂಗಳೂರಿನಾದ್ಯಂತ ಒಂದು ರೀತಿ ಎಲ್ರಿಗೂ ಕೂಡ ಮೋಸ ಮಾಡಿ ಪರಾರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಈತ ಒಂದು ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಕೂಡ ಇದೆ ಅಂತ ಹೇಳಿ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರ ಜೊತೆ ಆ ಒಂದು ಫೋಟೋವನ್ನು ಹೊಡ್ಕೊಂಡಿದ್ದಾನೆ. ಮತ್ತೆ ಹಲವಾರು ಪ್ರಭಾವಿಗಳ ಒಂದು ಕಾಂಟ್ಯಾಕ್ಟ್ ಇದೆ ಅಂತ ಹೇಳಿ ಕೂಡ ಈಗಾಗಲೇ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಇದರಿಂದ ಬೇಸತ್ತಂತಹ ಮತ್ತೆ ಗ್ರಾಹಕರು ಮತ್ತೆ ಬಾಡಿಗೆದಾರರು ಯಾರಿದ್ದಾರೆ, ಈಗಾಗಲೇ ಒಂದು ಪೊಲೀಸ್ ಠಾಣೆ ಮೆಟ್ಟಿಲೇರಿರ್ತಕ್ಕಂಥದ್ದು ದೀಪ್ತಿ. ಹಾಗಾಗಿ ಒಂದು ಎಲೆಕ್ಟ್ರಾನಿಕ್ ಸಿಟಿ ಉಪವಿಭಾಗದ DCP Narayana ಅವರು ಯಾರಿದ್ದಾರೆ, ಈ ಒಂದು ಪ್ರಕರಣವನ್ನ ಸಿಸಿಬಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಎಲ್ಲಾ ತಯಾರಿ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು ದೀಪ್ತಿ.
ಇನ್ನು ಈ ಕಂಪನಿ ಮಾಲೀಕ ವಿವೇಕ್ ಕೇಶವನ್ ಎಲ್ಲಿನವನು, ಏನು ಅನ್ನುವಂಥ ಇನ್ಫಾರ್ಮೇಶನ್ ಏನಾದರೂ ಲಭ್ಯವಾಗಿದೆಯಾ?
ಈತ ಮೂಲತಃ ಕೇರಳದವನು ಅಂತ ಹೇಳಿ ಈಗಾಗಲೇ ತಿಳಿದು ಬಂದಿರತಕ್ಕಂಥದ್ದು. ಆದ್ರೆ ಕಳೆದ 6 ತಿಂಗಳಿನಿಂದ ಕೂಡ ಈತ ಕಾಣೆಯಾಗಿದ್ದಾನೆ, ಅಂದ್ರೆ ಪರಾರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಈತನ ವಿರುದ್ಧ ಹಲವು ಅಂದ್ರೆ ಅಮೃತಹಳ್ಳಿ ಆಗಿರ್ಬೋದು, ಮಾರತಹಳ್ಳಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಮತ್ತೆ ಒಂದು ಹಲವು ಪೊಲೀಸ್ ಠಾಣೆಗಳ ಪ್ರಕರಣ ದಾಖಲಾಗಿರೋದ್ರಿಂದ ಈತನನ್ನ ಪೊಲೀಸರೇ ಖುದ್ದು ಫೋನ್ ಮಾಡಿ ಈಗಾಗಲೇ ಕರೆಸ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅವ್ರಿಗೂ ಕೂಡ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳಿ ಕೂಡ ಒಂದ್ ರೀತಿ ಅವ್ರಿಗೆ ಹಾರಿಕೆ ಉತ್ತರವನ್ನು ಕೂಡ ನೀಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಮೂಲತಃ ಈತ ಕೇರಳದವರು ಅಂತ ಹೇಳಿ ಕೂಡ ಈಗಾಗಲೇ ತಿಳಿದು ಬಂದಿರತಕ್ಕಂಥದ್ದು ಮೇಲ್ನೋಟಕ್ಕೆ. ಹೀಗಾಗಿ ಈ ಒಂದು ಎಲ್ಲಾ ಒಂದು ಪೊಲೀಸರು ಕೂಡ ಸೇರಿ ಎಲ್ಲಾ ವಿಭಾಗದ DCPಗಳು ಸೇರಿ ಒಂದೇ ಪ್ರಕರಣ ಆಗಿರೋದ್ರಿಂದ ಇದನ್ನ ಸಿಸಿಬಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಈಗಾಗಲೇ ಡಿಸೈಡ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಆತನನ್ನ ಕರೆಸಿ ಯಾವ ರೀತಿ ಮೋಸ ಮಾಡಿದೆ ಅಥವಾ ಒಂದು ಈತ ಎಲ್ಲಿನವನು ಯಾರು ಎಲ್ಲ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿದ್ದಾರೆ ಅಂತ ಹೇಳಿ ಕೂಡ ಈಗಾಗಲೇ ತಿಳಿದು ಬಂದಿರತಕ್ಕಂಥದ್ದು ದೀಪ್ತಿ.
Thank you ಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.